ಏಮ್ಸಿಗಾಗಿ ಬೃಹತ್ ಪ್ರತಿಭಟನೆ ಮತ್ತು ಸಿರವಾರ ಸಂಪೂರ್ಣ ಬಂದ್. ಸಿರವಾರ ಪಟ್ಟಣದಲ್ಲಿ ಏಮ್ಸ್ ಆರೋಗ್ಯ ಸಂಸ್ಥೆಯ ಮಂಜೂರಾತಿಗಾಗಿ ರಾಯಚೂರಿನಲ್ಲಿ ಕಳೆದ ಸಾವಿರ ದಿನಗಳ ನಿರಂತರ ಹೋರಾಟದ ಭಾಗವಾಗಿ ಇಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ, ಬಂದ್ ಮಾಡಲಾಯಿತು. ಶಾಸಕರಾದ ಜಿ ಹಂಪಯ್ಯ ನಾಯಕ್ ರವರು ಮಾತನಾಡಿ, ರಾಜ್ಯದಲ್ಲಿನ ಕೇಂದ್ರದ ಮಂತ್ರಿಗಳಿಗೆ ಜಿಲ್ಲೆಯ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ರಾಜ್ಯದ ಸಂಸದರಿಗೆ ಏಮ್ಸ್ನ ಕುರಿತಾಗಿ ಆಸಕ್ತಿ ಇಲ್ಲ. ಏಮ್ಸಿಗಾಗಿ ಉಗ್ರ ಹೋರಾಟದ ಅವಶ್ಯಕತೆ ಇದೆ. ಕೇಂದ್ರ ಸರ್ಕಾರದ ಆದಾಯದ ಮೂಲದ ಎಲ್ಲ ಕಚೇರಿಗಳನ್ನು, ರೈಲ್ವೆಗಳನ್ನು ಬಂದ್ ಮಾಡಬೇಕಿದೆ. ಈ ಭಾಗದ ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳ ವಿನಿಯೋಗ ಪಡೆಯುತ್ತಿರುವ ಕೇಂದ್ರ ಏಮ್ಸ್ ಅನ್ನು ನೀಡಲು ನಿರಾಸಕ್ತಿ ತೋರಿಸುತ್ತಿರುವುದು ಈ ಭಾಗಕ್ಕೆ ಮಾಡುತ್ತಿರುವ ಅಪಮಾನ ಎಂದರು. ನವಲಕಲ್ ಬೃಹನ್ಮಠದ ಅಭಿನವ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ರಾಜ್ಯಕ್ಕೆ ಉಪಕಾರ ಮಾಡುತ್ತಿರುವ ಜಿಲ್ಲೆಯ ಜನರಿಗೆ ಯಾವುದೇ ಪ್ರಯೋಜನವಾಗಿಲ್ಲ. ಅನ್ನ, ಬೆಳಕು, ಬಂಗಾರ ನೀಡುತ್ತಿರುವ ಜನರಿಗೆ ಉತ್ತಮವಾದ ಆರೋಗ್ಯ ಸೇವೆಗಳು ಲಭ್ಯವಿಲ್ಲ ಎಂಬುದು ದುರದೃಷ್ಟಕರ ಎಂದು ಹೇಳಿದರು. ದೇವದುರ್ಗ ಕ್ರಾಸ್ನಿಂದ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೈ ಭೂಪನಗೌಡ, ಸದಸ್ಯರಾದ ಸಂದೀಪ್ ಪಾಟೀಲ್, ಕೃಷ್ಣ ನಾಯಕ್, ಸೂರಿ ದುರ್ಗಣ್ಣ ನಾಯಕ್, ಗಡ್ಲ್ ಅಮರೇಶ, ಗಡ್ಲ್ ಚೆನ್ನಪ್ಪ, ಎಚ್ ಮಾರ್ಕಪ್ಪ, ಹಾಜಿ ಚೌದ್ರಿ, ಮೌಲಾಸಾಬ್ ವರ್ಚಸ್, ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಪಾಟೀಲ್, ಕ್ರೈಸ್ತ ಧರ್ಮದ ಗುರುಗಳು, ಮುಸ್ಲಿಂ ಧರ್ಮದ ಗುರುಗಳು, ಖಾಸಗಿ ವೈದ್ಯರ ಬಳಗ, ವಿವಿಧ ಸಂಘಟನೆಯ ಮುಖಂಡರಾದ ಚುಕ್ಕಿ ಸೂಗಪ್ಪ ಸೌಕರ್, ಅಯ್ಯನಗೌಡ ಸೌಕರ್, ರಮೇಶ್ ದರ್ಶನ್ಕರ್, ನಿರ್ಮಲಾ ಬೆಣ್ಣೆ, ಎನ್ ರೇಣುಕಾ, ಅನಿತಾ ನೌಲ್ಕಲ್, ವಿಜಯಲಕ್ಷ್ಮಿ ಆದ್ಯಪ್ಪ ಸೌಕರ್ ಸೇರಿದಂತೆ ಕರವೇ ವರ್ತಕರ ಸಂಘದ ಮುಖಂಡರು, ವಿವಿಧ ಸಹಕಾರಿ ಸಂಘಗಳ ಮುಖ್ಯಸ್ಥರು, ರೈತ ಸಂಘದ ಮುಖಂಡರು, ಖಾಸಗಿ ಶಾಲೆಗಳ ಮುಖ್ಯಸ್ಥರು, ವಿದ್ಯಾರ್ಥಿಗಳು, ಯುವ ಮುಖಂಡರು ಹಾಗೂ ಸಿರವಾರ ಪಟ್ಟಣದ ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಹೋರಾಟ.
ಯಾತಕ್ಕಾಗಿ ಹೋರಾಟ? ಸಿರವಾರದ ಏಮ್ಸ್ ಸಮಿತಿಗೆ ತಿರುಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಸಿರವಾರದ ಏಮ್ಸ್ ಸಮಿತಿಗೆ.